ಸದ್ಬಳಕೆ ಆಗ್ಲಿ ಅಂತೇಳಿ ಸ್ವಸಹಾಯ ಸಂಘ ಮಾಡಿಸ್ತಾರೆ. ದುರ್ಬಳಕೆನೇ ಜಾಸ್ತಿ ಆಗ್ಬಿಟ್ಟದು, ಬಹಳ ಕಷ್ಟ. ನಮ್ಮನೆ ಪಕ್ಕ ಒಂದು ಶ್ರೀಶಕ್ತಿ ಸಂಘ ಮಾಡಿದ್ರು, ಕಬ್ಬಾಳಮ್ಮ ಶ್ರೀಶಕ್ತಿ ಸ್ವಸಹಾಯ ಸಂಘ ಅಂತ. ಪಾಪ ಒಬ್ಬ ಬಡ ಹೆಣ್ಮಗಳು ಹೋಗಿ ಸೇರ್ಕೊಂಡ್ಬಿಟ್ಲು ಸಂಘಕ್ಕೆ. ಮೊದಲನೇ ಸಲ ಬ್ಯಾಂಕಿಂದ 50,000 ರೂಪಾಯಿ ಸಾಲ ತಂದ್ರು. ಆ ಅಮ್ಮನ ಕೇಳಿದ್ರು, 50,000 ರೂಪಾಯಿ ಸಾಲ ಅದೇ, 5-10 ಸಾವಿರ ಕೊಡ್ತೀವಿ, ನಿನಗೂ ಬೇಕೇನಮ್ಮ ದುಡ್ಡು ಅಂತ. ನಮ್ಮ ಯಜಮಾನ ಕೇಳ್ಕೊಂಬತ್ತೀನಿ ತಡಿಯವ ಅನ್ ಮನೆಗೆ ಬಂದ್ಲು. ಇವನ್ ಗ್ವಾಡೆ ವರಿಕ ಮೋಟ್ ಬಿಡಿ ಶೆತ್ತ ಕುಂತಿದ್ದ. ಸಂಘದವರು 10,000 ರೂಪಾಯಿ ಸಾಲ ಕೊಟ್ರಂತೆ ತಗೊಂಬರೋಣ ಅಂದ್ಲು. ಅಯ್ಯೋ ಡಾರ್ಲಿಂಗು ತಗೊಂಬರೋಗು ಅಂದ ಅವನು. ತಂದು ಕೊಟ್ಬಿಟ್ಲಪ್ಪ. ಬರ್ಗೆಟ್ ನಾಯಿಗೆ ಪರ ಮಾಡ್ದಂಗಾಯ್ತು. 10,000 ರೂಪಾಯಿ ತಿರೋ ಗಂಟ ಮಂಡ್ಯ ಕ್ಲಬ್ ಬಿಟ್ಬಿಟ್ಟು ಮನೆಗೆ ಬರಲಿಲ್ಲ ಪುಣ್ಯಾತ್ಮ. ಎಲ್ಲ ಮುಗಿದೋದ್ಮೇಲೆ ಬಂದ. ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ಕಟ್ಟಬೇಕಲ್ಲ, ಶುರುವಾಯ್ತು ಸಮಸ್ಯೆ. 1ನೇ ತಾರೀಕು ಸಂಘಕ್ಕೆ ಕಾಸು ಕಟ್ಟಬೇಕು ಅನ್ನುವಾಗ್ಲೇ ಇವನೇನ್ ಮಾಡುವ, ಮಧ್ಯಾಹ್ನ 2 ಗಂಟೆ ಊಟ ಮಾಡ್ಬಿಟ್ಟು 3 ಗಂಟೆಗೆ ಹೊಟ್ಟೆ ನೋಯ್ತದಲ್ಲೋ ಅಂತ ಮಲ್ಕೊಂಬಿಡುವ ರಗ್ಗೋಸ್ಕೊಂಡು. ಆ ಅಮ್ಮ ಬಂದು ಪಕ್ಕದಲ್ಲಿ ಕೂತ್ಕೊಂಡು, ಇದೇನ್ ಮಲ್ಕೊಂಬಿಟ್ಟೆ, ಸಂಘಕ್ಕೆ ಕಾಸು ಕೊಡಲ್ವಾ, ಸಂಘಕ್ಕೆ ಕಟ್ಟು ಕಾಸು ಕೊಡಲ್ವಾ ಅನ್ನೋಳು. ಅಯ್ಯೋ ಜೀವ ಹೋಯ್ತದೆ, ದುಡ್ಡು ಕೇಳ್ತೀಯಲ್ಲಮ್ಮೆ, ನಾ ಚೆನ್ನಾಗಿದ್ದಿದ್ರೆ ದುಡ್ಡು ತಂದು ಕೊಡ್ತಿರ್ಲಿಲ್ವಾ ಅನ್ನುವ. ಅಲ್ಲ ಇವಾಗ ನಾನೇನ್ ಮಾಡ್ಲಿ, ದುಡ್ಡಿಲ್ವಲ್ಲ ಅನ್ನೋಳು. ಆಯ್ತು ಬಿಡು, ಗಂಡನ ಪ್ರಾಣಕ್ಕಿಂತ ನಿನಗೆ ದುಡ್ಡೇ ಜಾಸ್ತಿ ಆಗ್ಬಿಟ್ಟದೆ, ಕಿಡ್ನಿ ಮಾರ್ಬಿಟ್ಟು ಕೊಟ್ಬಿಡ್ತೀನಿ ಅನ್ನುವ. ಅಯ್ಯಮ್ಮ ಅಪ್ಪ 1,000 ರೂಪಾಯಿಗೆ ಕಿಡ್ನಿ ಮಾರಿಯನು, ಆಯ್ತು ಬಿಡು ಮುಂದಿನ ತಿಂಗಳು ಸೇರ್ಸಿ ಕೊಟ್ಬಿಡು ಅನ್ನೋದು. ಆ ತಿಂಗಳು ಕೂಲಿ ಮಾಡಿ ಸಾಲ ಮಾಡಿ ಏನೋ ಕಟ್ಟದ್ದು. ಕಿವಿಯಲ್ಲಿದ್ದು ಮೂಗಲ್ಲಿದ್ದು ಒಡವೆ ಎಲ್ಲ ಆಡ ಇಟ್ಬಿಟ್ಲವಮ್ಮ. 10 ತಿಂಗಳು ಮುಗಿಯೋಷ್ಟರಲ್ಲಿ 10 ಜನ್ಮ ಎತ್ತಂಗ ಆಗೋಯ್ತು. ಇನ್ ಸವಾಸ ಬೇಡ ಅಂತ ತೆಪ್ಪು ಮನೇಲಿ ಅವಳೆ. ಸಂಘದವರೆಲ್ಲ ಮೀಟಿಂಗ್ ಸೇರ್ಬಿಟ್ಟು ಮತ್ ಕರೆದ್ರು, ಬಮ್ಮ ಇಲ್ಲಿ ಕಳೆದ ಬಾರಿ ನಮ್ ಸಂಘದಿಂದ 5 ಜನಕ್ಕೆ 10,000 ರೂಪಾಯಿ ಕೊಟ್ಟಿದ್ದು, ಅಕ್ಕ ನೀನ್ ಒಬ್ಳೆ ಕಣಕ್ಕ ಟೈಮ್ ಸರಿಯಾಗಿ ಕಟ್ಟದ್ದು, ಅದಕ್ಕೆ ನಿಂಗೆ ಈ ಸಲ 20,000 ಕೊಡ್ತೀವಿ ಬೇಕಾ ಅಂದ್ರು. ಅಯ್ಯಮ್ಮ ಗುಳೋ ಅಂತ ಅಳಕ್ ಶುರು ಮಾಡ್ಬಿಟ್ರು. ಇವರೆಲ್ಲ ಭಯ ಇದೆ ಕಳ್ತಾವಳಿ ಅಮ್ಮ, ಯಾಕಾಕ ಅಳ್ತೀಯಲ್ಲ ಅಂದ್ರು. ಅಯ್ಯೋ ಅವ್ನ್ ನೆಗದ್ ಬಿದ್ದಾಗ ಅವ್ನ್ ಕಟ್ಟದ್ ನಾವ, ನಾನು ಕಣವ ಕಟ್ತೋಳು ಕಂಡ್ರ ಮನೆ ಸಾಲ ಮಾಡಿ ಕಿವಿಯ ಮೂಗ್ನವೆಲ್ಲ ಅಡ ಮಾಡ್ಬಿಟ್ಟು ರೋಡ್ ಗೋಡ್ನವ್ ಇಕ್ಕ ನಿಂತೀವ್ ಕಣವ. ನಿಮ್ ಸಂಘನೂ ಬೇಡ, 20,000ನೂ ಬೇಡ, 20 ರೂಪಾಯಿ ಬೇಡ, ಜೈ ಕಬ್ಬಾಳಮ್ಮ ಅಂದ್ ಮನೆಗ್ ಬಂದ್ಬಿಟ್ಲು. ಆಯಮ್ಮ ಮನೆಗೆ ಹೋದ್ಲು, ಇವರೆಲ್ಲ ಅಲ್ಲೇ ಕುಂತಿದ್ರು. ಇವಳ ಯಜಮಾನ ಅಲ್ಲಿ ಬತ್ತಿದ್ದ. ಏನಕ್ಕ ಮೀಟಿಂಗ್ ಸೇರ್ಕೊಂಡ್ಬಿಟ್ಟಿದ್ದೀರಿ, ಏನ್ ಸಾಲ ಗಿಲ ಕೊಡ್ತೀರೋ ಅಂದ. ಅಯ್ಯೋ ಕೊಡ್ತೀವಿ ಅಂದ ಕಣಪ್ಪ, ನಿನ್ ಹೆಂಡ್ತಿ ಬೇಡ ಅಂದ್ಬಿಟ್ಟು ಹೊಂಟೋಲ್ಲಲ್ಲ. ಏ ಯಾರಕ್ಕ ಬೇಡ ಅಂದವರು, ಒಂದ್ ಅರ್ಧ ಗಂಟೆ ಇಲ್ಲೇ ಕುಂತಿರಿ ಕಳಿಸ್ತೀನಿ ಅಂತ ಬಂದ. ಬಂದು ಈಚೆ ಕೂತ್ಕ ಯೋಚನೆ ಮಾಡ್ದ, ಓದ್ಸದ್ ಬಾರೆ ನಾ ಸರಿಯಾಗಿ ದುಡ್ಡು ಕಟ್ಟಿಲ್ಲ, ಏನಾದ್ರು ದುಡ್ಡು ತಗೊಂಬರೋಗಮ್ಮಿ ಅಂದ್ರೆ ಕಪಾಲ್ ಕೊಡದು ಇರುವೆರಡಲ್ಲೂ ಉದುರಿಸ್ಬಿಡ್ತಾಳೆ ಅಂತ. ಬಹಳ ಬುದ್ಧಿವಂತ. ಒಳಗಡೆ ಬಂದು ಕೂತ್ಕೊಂಡು ಊಟ ಕೊಡೆ ಅಂದ. ತಟ್ಟೆಗೆ ಒಂದಷ್ಟು ಅನ್ನ ಸಾಂಬಾರ ಕೊಟ್ಲ ಅಮ್ಮ. ಒಂತು ತನ್ನ ಕಲ್ಸ್ ಬಾಯಿಗೆ ಇಟ್ಬಿಟ್ಟು, ಏ ಯಾರೇ ಇವತ್ತು ಸಾಂಬಾರ್ ಮಾಡ್ದವ್ರು ಅಂದ. ನಾನೇ ಮಾಡ್ದೋಳು. ಆಹಾ, ಅಮೃತ ಇದ್ದಂಗ ಅದೇ ಕಣಮ್ಮಿ ಸಾಂಬಾರು ಅಂದ. ಅಯ್ಯಮ್ಮ ಅಂದ್ಲು, ಮೊನ್ನೆ ಮಾಡೋ ಸಾಂಬಾರು ಬೇಯಿಸಿ ಬೇಯಿಸಿ ಮಡಗಿವ್ನಿ, ಮೊನ್ನೆ ಅಮೃತ ಅನ್ಲಿಲ್ಲ, ನೆನ್ನೆ ಅಮೃತ ಅನ್ಲಿಲ್ಲ, ಬೆಳಿಗ್ಗೆ ಒಂದ್ ತಟ್ಟೆ ನುಂಗದೆ ಆಗ್ಲೂ ಅಮೃತ ಅನ್ಲಿಲ್ಲ, ಈ ಮಧ್ಯಾಹ್ನ 2 ಗಂಟೆಗೆ ಯಾಕಪ್ಪ ಅಮೃತ ಆದದು? ಈ ನಾಟಕ ನೋಡ್ ಸಾಕಾಗದೆ ತಿನ್ಬಿಟ್ ಮ್ಯಾಕ್ ಕೇಳು ಅಂದ್ಲವಳು. ಆ ಕಡೆ ತಿರ್ಕೊಂಡ್ಲು, ನಿಂತ್ಕೊ ಇಲ್ಲಿ, ಈ ಸೀರೆ ಯಾವಾಗ ತಗೊಂಡೆ ಅಂದ. ಆ ಹೋದ ವರ್ಷ ಯುಗಾದಿ ಹಬ್ಬದಲ್ಲಿ ತಂದು ಕೊಟ್ಟಿದ್ದಲ್ಲ 300 ರೂಪಾಯಿ ಪೀತಾಂಬ್ರ ಇದೆಯಾ ಅಂದ್ಲು. ಒಳ್ಳೆ ಗಟ್ಟಿ ಮೇಳದಲ್ಲಿ ಅಮೂಲ್ಯ ಕಣ್ಣಂಗ್ ಕಾಣ್ತಿ ಕಣೆ ಅಂದ. ಯಾಕೆ ಕುಡ್ಕೊಂಬಂದಿದ್ಯಾ ಮದ್ವೆಗ್ ಮುಂಚೆ ನೀನು ಅಂತ ಹೊರಗಡೆ ಬಂದು ಬೀದಿಲಿ ತಪ್ಲೆ ಉತ್ತವಳೆ. ಇವನ್ ಜಗಲಿ ಕಟ್ಟೆ ಮೇಲೆ ಕೂತ್ಕಂತೋ ನನ್ನ ಹಣೆ ಬರನೇ ಸರಿ ಇಲ್ಲ ಅಂದ. ಅಯ್ಯಮ್ಮ ಕೇಳಿದ್ಲು, ಯಾಕೆ ಹಿಂಗ ಆಡ್ತಿದ್ಯ ಇವತ್ತು? ಬಿಡ, ನಾನು ಹೇಳುದಿಲ್ಲ, ನೀನ್ ನನ್ ಮಾತು ನಂಬುದಿಲ್ಲ ಅಂದ. ನಮ್ ತಿಂಕನ್ ಹೇಳು, ಕಟ್ಕೊಂಡ್ ಸಾಯ್ತಿಲ್ವಾ ಅಂದ್ಲು. ಅಲ್ಲ ಕಣೆ, 20 ವರ್ಷದಿಂದ ನೀನ್ ಮದುವೆ ಮಾಡ್ಕೊಂಡ್ ನಮ್ಮೂರು ಕರ್ಕೊಂಡ್ ಬಂದಾಗ ಹೆಂಗಿದ್ದೆ? ತುಂಬು ತೇರಿದ್ದಂಗಿದ್ದೆ, ಬ್ರಹ್ಮಗಂಟು ಧಾರಾವಾಹಿಲಿ ಗೀತಾ ಇದ್ಲಲ್ಲ ಹಂಗ ಕಾಣ್ತಿದ್ದೆ. ಇವತ್ ಕಂಡ್ರು ಮನೆ ಕೂಲಿಗೆ ಹೋಯ್ತಿ, ಹಾಳಾದ್ ಗೆದ್ಲಿಕರೆ ಗಾರ್ಮೆಂಟ್ ಸೇರ್ಕೊಂಡು ಟಿಫನ್ ಕಿರ್ಲಿ ಅನ್ನವ ಆಟ್ರಕ್ಸ್ ತಿಂಚರ್ ಕೂತ್ಕ ತಿನ್ಕ ಹೋಗುದ್ ನೋಡಿದ್ರೆ ಹೊಟ್ಟೆ ಹುರ್ದಿ ಸುಣ್ಣ ಆಯ್ತದೆ ಕಣೆ. ಅದಕ್ಕೆ ನಮ್ಮ ಹೆಂಗಸ್ರು ಕೂಲಿ ಕೆಲ್ಸಕ್ಕೆ ಹೋಗುದ್ ಬೇಡ, ಒಂದ್ ಇಲಾಖೆ ಹಸು ತಂದು ಕೊಟ್ಬಿಟ್ರೆ ಹೆಂಗೋ ನೆಳ್ಳೆಲ್ಲ ಹಾಲ್ಗಿಲ್ ಕರ್ದಾಕೊಂಡಿರ್ಲಿ ಅಂತ ಪ್ಲಾನ್ ಮಾಡ್ದೆ. ಹೋಗಿ ನೋಡ್ಕೊಂಬಂದೆ, ಪಕ್ಕದೂರಲ್ಲಿ ಒಂದು ಹಸ ಅದೇ ಕಣಮ್ಮೆ, ಒತ್ಕತ್ ಲೀಟ್ರ್ ಹಾಲು ಕೊಡ್ತದೆ. 40,000 ರೂಪಾಯಿಗೆ ವ್ಯಾಪಾರ ಮಾಡ್ಬಿಟ್ಟಿವ್ನಿ, 20,000 ರೂಪಾಯಿ ಅಡ್ಜಸ್ಟ್ ಆಗದೆ, ಇನ್ನೊಂದು 20 ಇಲ್ವಲ್ಲ ಏನ್ ಮಾಡೋದು ಅಂದ. ಅವ ಅಮ್ಮನಿಗೂ ಯೋಚನೆ ಬಂದ್ಬಿಡ್ತು, ಸಂಘದವ್ರು ಬೇರೆ 20,000 ಕೊಡ್ತೀವಿ ಅಂದವ್ರೆ, ಇವನು ಯಾಕೋ 20 ಸಾಲೊಲ್ತು ಅಂತವನೆ, ತಂದ್ಕೊಡೋಣ ಬೇಡವಾ ತಂದ್ಕೊಡೋಣ ಬೇಡವಾ ಯೋಚನೆ ಮಾಡಿ ಮಾಡಿ ಕೊನೆಗೆ ಧೈರ್ಯ ಮಾಡೇ ಬಿಟ್ಲು. ನೀನು ಹೋದ್ಸಲ ಮಾಡ್ದಂಗೆ ಮಾಡಬಾರ್ದು, ಸರಿಯಾದ ಟೈಮಿಗೆ ಸಂಘಕ್ಕೆ ದುಡ್ಡು ಕಟ್ತೀನಿ ಅಂದ್ರೆ ನಾ 20,000 ಸಾಲ ತಂದು ಕೊಡ್ತೀನಿ ಅಂದ್ಲು. ಬಂದ್ಲು ರೂಟ್ಗೆ ಅಂತ ಗೊತ್ತಾಗೋಯ್ತು. ಏ ನಿನ್ನಾಣೆ ನಿಮ್ಮ ಅಪ್ಪನಾಣೆ ನಿಮ್ಮ ಅವನಾಣೆ ಕಟ್ತೀನಿ ತರೋಗು ಅಂದ್ಬಿಟ್ಟ. ಏನ್ ದುಡ್ಡು ತರು ಕೊಟ್ಬಿಟ್ರೆ ಮನೇಲಿ. ಎಂತ ಸಂಗೀತ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ಬಲವಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ. ಏನ ಅಮ್ಮ 20,000 ದುಡ್ಡು ಹಿಡ್ಕೊಂಡ್ ಬತ್ತಾವಳೆ, ಇವನು ಬಾಗ್ಲಲ್ಲಿ ನಿಂತ್ಕೊಂಡ್ಬಿಟ್ಟವನೆ. ತಂದೆಯ ದುಡ್ಡನ್ನು ನನಗಾಗಿ ತಿಂಗ್ಳಿಗೂ ಕಟ್ಟುವೆ ಸರಿಯಾಗಿ, ನಿಜವಾಗಿ ಏ ನಿನಗಾಗಿ ಅಂದ.
ಅಯ್ಯಮ್ಮ ಅಂದ್ಲು, ನಿನ್ ದಮ್ಮಯ್ಯ ಕಣಪ್ಪ, ಓ ಸತಿ ಹಂಗ್ ಮಾಡ್ಬಿಟ್ಟಿಯೇ, 11 ಜನ ಆದಿಶಕ್ತಿ ಇದ್ದಂಗ ಅವರೇ ಕಣಪ್ಪ, ನಡುಬೀದಿಲಿ ಕಡಿಕ ಮುಂದಲೆ ಕಿತ್ತಾಕ್ಬಿಡ್ತಾರೆ ನನಗೆ. ಏ ತಲೆ ಕೆಡ್ಸ್ಕಂತಿ ಕುಂತ್ಗಳಮ್ಮೆ ಅಂತ ಕುಣ್ಸ್ಕೊಂಡು ಸ್ಕೂಟ್ರಲ್ಲಿ ಬೆಸಳ್ಳಿ ಕರ್ಕೊಂಡ್ ಬಂದ್ಬಿಟ್ಟ. ಹಳೆ ಮಿಕ್ಸಿ ಮಾರಿದ್ರು, ಹೊಸ ಮಿಕ್ಸಿ ತಗೊಂಡ್ರು. ಬಟ್ಟೆ ಅಂಗಡಿ ಕರ್ಕೊಂಡು ಹೋದ. ಒಂದ್ ಸೀರೆ ತಗಳೆ ಅಂದ. ಅಯ್ಯೋ ಹಬ್ಬ ಇಲ್ಲ ಉಣ್ಮೆ ಇಲ್ಲ, ಈಗ ಯಾಕೆ ಅಂದವಳು. ನೀ ಚೆನ್ನಾಗಿರ್ಬೇಕಷ್ಟೇ ಅಂದ. ಎಷ್ಟು ರೂಪಾಯಿ ತಗಾನೇನಿಲ್ಲ ಯಮ್ಮ, ಎಲ್ಲ ಒಂದ್ 500 ರೂಪಾಯಿ ತಗೊಡ್ತಾನೆ ಅಂತ. 2000 ರೂಪಾಯಿ ತಗೊಂಬಿಡು ಅಂದ. ಗೊಳೋ ಅಂತ ಅಳಕ್ ಶುರು ಮಾಡ್ಬಿಟ್ಲು. ಯಾಕೆ ಕಣ್ಣಲ್ಲಿ ನೀರು ಅಂದ. ಅಯ್ಯೋ ನೀನು ನನ್ ಮೇಲೆ ಇಷ್ಟೊಂದು ಪ್ರೀತಿ ಮಡಗಿದ್ದೆ ಅಂತ ಇವತ್ತೇ ಗೊತ್ತಾದ್ದು ಅಂದ್ಲು. ಆ ಅಮ್ಮಂಗ್ ಗೊತ್ತಿಲ್ಲ ಚೀಟಿ ದುಡ್ಡು ಅವಳೇ ಕಟ್ಬೇಕು ಅಂತ. ತಗೊಟ್ಬಿಟ್ಟ 2000 ರೂಪಾಯಿ ಸೀರೆ. ಏನ್ ಸ್ಕೂಟ್ರೆ ಕುಣ್ಸ್ಕೊಂಡ್ ಬತ್ತಾವನೆ. ಆನೆಯ ಮೇಲೆ ಅಂಬಾರಿ ಕಂಡೆ, ಅಂಬಾರಿ ಒಳಗೆ ನಿನ್ನನ್ನು ಕಂಡೆ, ನನ್ನೇ ನಾ ಕಂಡೆ, ಪಕ್ಕದಲ್ಲಿ ನನ್ನೇ ನಾ ಕಂಡೆ, ಚೀಟಿ ದುಡ್ಡ ಜೋಬಲ್ಲಿ ಕಂಡೆ, ಪ್ರೀತಿಯ ಕಣ್ಣಲ್ಲಿ ಕಂಡೆ, ಅಂದ ಕಂಡೆ, ಚಂದ ನಾನು ಕಂಡೆ, ಆನೆಯ ಮೇಲೆ ಅಂಬಾರಿ ಕಂಡೆ. ಮನೆಗ್ ಬತ್ತಿದೆ ತಡ, ಕೊಡು ದುಡ್ಡು, ಹಸೆಡ್ಕ ಬಂದ್ಬಿಡ್ತೀನಿ ತೀಸ್ಕ ಹೊಂಟೋದ. ಇವ ಅಕ್ಕ ಸೆರೆಕವರ್ ನಾತಕ ಊರ್ ಸುತ್ತ 3 ರೌಂಡ್ ಬಂದ್ಬಿಟ್ಲು. ಅಯ್ಯೋ ಅಕ್ಕ, ನಮ್ಮ ಯಜಮಾನ್ರಿಗೆ ತಾಯಿ ಕಬ್ಬಾಳಮ್ಮ ಎಂತ ಒಳ್ಳೆ ಬುದ್ಧಿ ಕೊಟ್ಬಿಟ್ಟವಳು ಗೊತ್ತಕ್ಕ. ನನ್ನ ಸಿಟಿ ಕರ್ಕೊಂಡು ಹೋದ, ಹೊಸ ಮಿಕ್ಸಿ ತಗೊಟ್ಟ, ಹೊಸ ಸೀರೆ ತಗೊಟ್ಟ, ಗೂಬೆ ಮಂಚೂರಿ ಕೊಡಿಸ್ತಾ, ಗೋಬಿ ಮಂಚೂರಿ ಕೊಡಿಸ್ತಾ, ಐಸ್ ಕ್ರೀಮ್ ಕೊಡಿಸ್ತಾ, ಪಾನಿಪುರಿ ಕೊಡಿಸ್ತಾ, ಜಾಮೀನ್ ಕೊಡಿಸ್ತಾ, ಜಾಮೂನ್ ಜಾಮೂನ್ ಕೊಡಿಸ್ತಾ. ಅವಜ್ಜಿ ಅಂದ್ಲು, ಅಯ್ಯೋ ಜಿಪುಣ್ ನನ್ ಮಗ ನಿನ್ ಗಂಡ ಇಷ್ಟೆಲ್ಲ ತಗೊಟ್ನಾ, ದುಡ್ಡೆಲ್ಲಿತ್ತವ ಅಂದ್ಲು. ಅದೇ ಶ್ರೀಶಕ್ತಿ ಸಂಘದಲ್ಲಿ ಎತ್ಕೊಟ್ಟಿದೆ ಅಂದ್ಲು ಅವಳು. ಕಳ್ಳನ್ ಮಗ ಅದಕ್ ತಕೊಟ್ಟವನೆ ಅಂದ್ಲು. ಏಕೋ ನಿನ್ಗೆ ಕೊಟ್ಟೆ ಕಿಚ್ಚು, ಸೈಡ್ಕೊಂಬರೋಕೆ ಮಾರ್ಗೋಡ್ನಳ್ಳಿಗೆ ಹೋಗವನೆ ಅಂತಾಳೆ. ಇವನು ತೆಂಗಿನ ತೋಟದಲ್ಲಿ ಇಸ್ಪೀಟ್ ಆಡಕ್ ಹೋಗವನೆ ಅವ್ರ ಜೊತೆಲ್ಲ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ರುಸವ ವಸೆತು ವಸೆತು ತರುತ್ತಿದೆ, ವಸೆತು ವಸೆತು ತರುತ್ತಿದೆ. 10:30 ಕೂತ್ಕೊಂಡ 12:30ಗೆ ಹಬ್ಬ ಮುಗ್ದೋಯ್ತು. ತಲೆ ಮೇಲೆ ಟವಲ್ ಹಾಕ ಮನೆಗ್ ಬಂದ. ಗೋಡೆ ವರಿಕಂಡ್ ಕೂತ್ಬಿಟ್ಟವನೆ. ಈ ಅಮ್ಮ ಹಸುನ್ ಕಾಲ್ ತೊಳಿಬೇಕು ಅಂತ ಚೊಂಬೆಲ್ ನೀರ್ ಮಡಿಕೊಂಡು ತಟ್ಟೆಲ್ ಅರ್ಶಿನ ಕುಂಕುಮ ಮಡಿಕ ಕಾಯ್ಕ ಕುಂತವಳೆ. 1 ಗಂಟೆ ಆದ್ರೂ ಯಜಮಾನ್ ಬರ್ಲಿಲ್ಲ. ಯಾವ್ದೋ ಆಟೋ ರಿಕ್ಷಾ ಬರೋ ಅಂತ ಹೊಂಟಾಯ್ತು. ಬಂದ್ಬಿಡ್ತು ಹಸು ಅಂತ ಓಡ್ ಬಂದ್ ನೋಡ್ತಾಳೆ. ಹಸು ಬರ್ಲಿಲ್ಲ, ಹಸು ಮಗ ಬಂದ್ ಕೂತದೆ. ಇದ್ಯಾಕೆ ಹಿಂಗ್ ಕೂತಿದ್ಯಾ ಅಂದ್ರು. ಹೆಂಗ್ ಕೂತಿದಾರೋ ಅಂದ. ಎಲ್ಲ ಹಸು ಇನ್ನೊಂದ್ 3 ತಿಂಗ್ಳಾಯ್ತು ಹಿಡ್ಕ ಬರ್ತೀನಿ ಅಂದ. ದುಡ್ಡು ದುಡ್ಡು ಅಲ್ಲೇ ಕೊಟ್ಟಿವ್ನೆ.
ಅಲ್ಲ, ದುಡ್ಡಿ ಕೊಟ್ಬಿಟ್ಟು 3 ತಿಂಗಳಾಯ್ತಲೆ ಹಸಿ ಹಿಡ್ಕೊಂಡ್ ಬಂದಾರ, ಯಾವ ಸೀಮೆ ವ್ಯಾಪಾರ ಅದು ಅಂದ್ಲು. ಏ ಸುಮ್ಮನೆ ಕೂತ್ಕೊ ನೀನು, ಹೆಣ್ಮಕ್ಳಿಗೆ ಅದಕ್ಕೆ ಏನೂ ಗೊತ್ತಾಗಲ್ಲ ಅನ್ನೋದು, ಹಿಡ್ಕೊಂಬರಕ್ ಹೋಗಿರ್ಲಿಲ್ವಾ ನಾನು? ಹಸಿಗೆ ಹುಷಾರಿಲ್ಲ ಅಂದ. ಏನಾಗದೆ? ಕರೋನಾ ಬಂದ್ಬಿಟ್ಟದೆ ಅಂದ. ಅಯ್ಯೋ ನಿನ್ ಮನ್ಕೈ ಮಗ, ಕರೋನಾ ಬರೋದು ಜನಕ್ಕಲ್ವೇನೋ ಅಂದ್ಲು. ಜನ ಎಲ್ಲ ಇಂಜೆಕ್ಷನ್ ತಗೊಂಡ್ಬಿಟ್ರಲ್ಲಮ್ಮಿ, ಅದಕ್ಕೆ ದನಿನ್ ಕಡೆ ತಿರ್ಕೊಂಬಿಟ್ಟದೆ ಅಂದ. ಹಾಳಾದು ನಮ್ಮಸಿಗೆ ಬಂದ್ಬಿಡ್ತಾ. ಆಯ್ತು ಬಿಡಪ್ಪ, ಹಿಡ್ಕೊಂಬರುವೆ, ತಗೋ ಒಬ್ಬಿಟ್ಟು ಮಾಡಿ ಅವ್ನು ತಿನ್ನು ಅಂದ್ಲ ಅಯ್ಯಮ್ಮ. ಯಾಕೆ ಒಬ್ಬಿಟ್ಟು ಅಂದ ಅವನು. ಅಯ್ಯೋ ನೀ ಹಸು ತತ್ತಿ ನಿಂತು ಹೋದಲ್ಲ, ಹೊಸೀರೆ ಬೇರೆ ತಗೊಟ್ಟಲ್ಲ, ಖುಷಿಗೆ ಮಾಡ್ಬಿಟ್ಟೆ ತಿನ್ನು, ಮೊಕ ಯಾಕಂಗ್ ಮಾಡ್ಕೊಂಡಿದ್ದೆ? ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ ಸಿಡೋನು ಡಾರ್ಲಿಂಗ್, ಅಯ್ಯೋ ಅಯ್ಯೋ ಇನ್ನೇನು ಕೆಲಸ ನಂಗೂ ನಿಂಗು ಡಿಂಗು ಡಾಂಗು ಡಿಂಗು ಒಮ್ಮೈ ಸಿಂಗು ಸಾಂಗು ಸಿಂಗು. ಎಲ್ಲಿಗಣ್ಣು ಹಿಡ್ದದವ ಡಿಂಗು ಡಾಂಗು, ಸಂಘಕ್ಕೆ ದುಡ್ಡು ಕಟ್ಟೋಕಿಲ್ವಾ? ಏನೋ ಒಂದ್ ತಿಂಗಳು ನಡೀತು, 2ನೇ ತಿಂಗ್ಳಿಗೆ ಬಂತು ಗಾಚಾರ. 10ನೇ ತಾರೀಕು ಸಂಘಕ್ಕೆ ಕಾಸು ಕಟ್ಟಬೇಕು, 14ನೇ ತಾರೀಕಾದ್ರೂ ಮನೆಗೆ ಬರಲಿಲ್ಲ ಪುಣ್ಯಾತ್ಮ. ಈ ಅಮ್ಮಂಗೆ ಏಳೂರು ಗಾಳಿ ಒಟ್ಟಿಗೆ ಮೆಟ್ಕೊಂಡ್ ಕುಂತವೆ. ಬರ್ಲಿ ನನ್ನ ಮಗನ ಇದ್ದ ಮನೆಗೆ ಇವತ್ತು, ಕಿತ್ತೋದೊಂದ್ ಸೀರೆ ತಗೋಬಿಟ್ಟು ಹೆಂಗ್ ಕತೆ ಮಾಡಕ್ ಪುಟ್ನವ ನನಗೆ ಅಂತ ನಾಯಿಗೂ ಕಲೆ ತಾಕ್ತಾಳೆ, ಕೋಳಿಗೂ ಕಲೆ ತಾಕ್ತಾಳೆ. ಪಾಪ ಮಕ್ಕಳು ಏನೂ ಮಾಡ್ಲಿಲ್ಲ, ಹಿಡ್ಕ ರಪ ರಪ ರಪ್ ನೋಡಿತಾಳೆ. ಆ ಚಿಕ್ಕ ಮಕ್ಕಳು ಕೂತ್ಕೊಂಡ್ ಮಾತಾಡ್ಕತ್ತವೆ, ನಮ್ಮ ಅವ್ವಂಗೆ ಏನ್ ಮಲಗ್ರು ಬಂದ್ಬಿಡ್ತೆ ಹೆಂಗೆ ಅಂತ. ಅವಳ ಕಷ್ಟ ವೈಕ್ಳು ಗೊತ್ತಿಲ್ಲ. ಬಂದ ಮಧ್ಯಾಹ್ನ 2 ಗಂಟೆಗೆ ತಟ್ಟೆಗೆ ಇಟ್ಟಿಕೋಬಿಟ್ಟು ಹೋಗಿ ವಸ್ಲು ಮೇಲೆ ಅರಸನ ಕೋಟೆ ಅಖಿಲಾಂಡೇಶ್ವರಿ ನೋಡ್ದಂಗ್ ನೋಡ್ತಾವಳೆ. ಇವನು, ನೀನಿಂಗ ನೋಡಬೇಡ ನನ್ನ, ನೀನಿಂಗ ನೋಡಿದರೆ ನನ್ನ ತಿರುಗಿ ನಾನಂಗಮ್ಮೆ ನೋಡನೆ ನಿನ್ನ ಅಂದ. ಅಯ್ಯಮ್ಮಂದ್ಲು, ನನ್ನೇನ್ ನೋಡ್ಬೇಡ, ಕಟ್ಕೊಂಡು 20 ವರ್ಷ ನೋಡಿದೀಯ, ನಿನ್ ಕಣ್ಣು ಮುರಿದು ಅಣ್ಣೇಕ ಕ್ಯಾಲೆಂಡ್ರ್ ನೋಡು ಅಂದ್ಲು. ಕ್ಯಾಲೆಂಡ್ರಿಗೆ ಏನಾಗದೆ ಅಂದ. ತಾರೀಕ್ ನೋಡು, 8 ಇರ್ಬೇಕು, 8 ಹಾಕೋನೋ ನಿನ್ ಬಾಯಿಗೆ ಮಣ್ಣು ಹಾಕ, 14 ಬಾಯಿಗೆ ಬಂದಂಗ್ ಬೈತವ್ರೆ ಸಂಘದವ್ರು, ಕಾಸು ಕಟ್ಬೇಕನೋ, ಕಳ್ಳಂಗ್ ಕದ್ಗಿದ್ ಹೊಂಟೋಗ್ಬಿಟ್ಟಿಯ, ದುಡ್ಡು ಕೊಟ್ಬಿಟ್ಟು ಹೋಗು ಅಂದ್ಲು. ಥೋ, ಅನ್ನ ತಿನ್ನೋಕ್ ನೆಮ್ಮದಿ ಇಲ್ಲ ಆಳ್ ಮನೆ ಒಳಗೆ ನಂಗೆ ದುಡ್ಡು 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 ಅಂತ ಬಡ್ಕೊಂಡ್ ಸಾಯ್ತಿಯಲ್ಲಿ, ಬೆಳಗ್ಗೆ 5 ಗಂಟೆಗೆ ನೀನ್ ದುಡ್ಡು ಬಿಸಾಕ್ತೀನಿ ಬಿದ್ಕೋ ಅಂದ. ಈ ಅಮ್ಮ ಅನ್ಕೊಂಬಿಟ್ಲು, ಪಾಪ ಎಲ್ಲೋ ಇವ ಶುಕ್ರವಾರವಲ್ಲ ಶನಿವಾರ ಬೆಳಿಗ್ಗೆ ಕೊಡ್ತಾನೆ ಅಂತ. ಆಯ್ತು ಅಂತ ಮಲ್ಕೊಂಡ್ಲು. ಹೆಂಗಾರ ಅಲ್ಲಿ 5 ಗಂಟೆಗೆ ಅಂದಿದ್ನಲ್ಲಿ ನೋಡ್ ಮಾತಾಡಿ ಅಂತ 4 ಗಂಟೆಗೆ ಎದ್ದೆ ಮೆಲ್ಲ ಕಣ್ಣ ಬುಡ್ತಾಳೆ. 3 ಗಂಟೆಗೆ ಎದ್ದೆದ್ಬಿಟ್ಟವನೆ. ಆ ಹುಡ್ಗನ್ ಕಳ್ಸಿದ್ಲು, ಒಡಗಪ್ಪ ಒಡಗಪ್ಪ ನಿಮ್ಮಪ್ಪ ಹೋಟ್ಲು ತಾವ ಕೂತಂಗ್ ಕರ್ಕೊಂಬರೋಗು ಅಂತ. ಆ ಹುಡ್ಗ ಹೋಯ್ತು, ಅಲ್ಲಿ ಕುಂತವನೆ, ಕೈ ಹಿಡ್ಕ ಎಳೀತದೆ, ಬಾಪ ಅವ್ವ ಕೂಗ್ತಾಳೆ ಅಂತ ಬರ್ನೇವಲ್ಲ. ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ತಿಂಗ್ಳಿಗೂ ದುಡ್ಡ ಕಟ್ಟಬೇಕಾ, ಯಾರಿಗೆ ಬೇಕು ಈ ಲೋಕ, ಬರ್ಲೇ ಇಲ್ಲ ಮನೆಗೆ. ಎಲ್ ತನಕ ದುಡ್ಡ ಅಮ್ಮ. ದೇವಸ್ಥಾನ ತಾವು ಮಲ್ಕೊಂಬಿಟ್ಟವನೆ ಊರಿಂದ ಆಚೆ ಪಟ್ಲದಮ್ಮನ್ ದೇವಸ್ಥಾನ ತಾವು. ಯಾರೋ ಊರ ಯಜಮಾನ ಬಂದ್, ಯಾಕಪ್ಪ ಅಲ್ಲ ಅಷ್ಟು ಚಂದುಳಿ ಮನೆ ಕಟ್ಬಿಟ್ಟು ಬಂದ್ ದೇವಸ್ಥಾನ ತಾವು ಮನೆಗಿದ್ದೆ ಅಂದ್ರೆ, ಯಜಮಾನ್ರೇ ನಾನೊಂದು ತೀರ ನಮ್ಮಟ್ಟಿಯೊಳೊಂದು ತೀರ, ನಾನೊಂದು ತೀರ ನಮ್ಮಟ್ಟಿಯೊಳೊಂದು ತೀರ, ಚೀಟಿ ದುಡ್ಡೇ ಬಾರ, ಚೀಟಿ ದುಡ್ಡೇ ಬಾರ. ಬರ್ಲೇ ಇಲ್ಲ ಮನೆಗೆ.